ಕುಡಿಯುವ ನಲ್ಲಿ ನೀರಿನಲ್ಲಿ ಹಕ್ಕಿಗಳ ರೆಕ್ಕೆ ಪುಕ್ಕಗಳ ಮಿಶ್ರಣದ ಕಲುಷಿತ ನೀರು ಸರಬರಾಜಾಗುತ್ತಿದ್ದು ನಿವಾಸಿಗಳಲ್ಲಿ ಆತಂಕ ಮೂಡಿಸಿದೆ. ಹುಣಸೂರು ತಾಲೂಕಿನ ಕಟ್ಟೆ ಮಳಲವಾಡಿ ಗ್ರಾಮದಲ್ಲಿ 4 ಓವರ್ ಟ್ಯಾಂಕ್ ಹಾಗೂ ಈ ಟ್ಯಾಂಕ್ಗಳನ್ನು ತುಂಬಿಸುವುದಕ್ಕೆ 5ಕ್ಕೂ ಹೆಚ್ಚು ಬೋರ್ಗಳಿವೆ. ಆದರೆ ಈ ಗ್ರಾಮ ಪಂಚಾಯಿತಿ ನಿರ್ಲಕ್ಷ್ಯತನದಿಂದ ಟ್ಯಾಂಕ್ಗಳು ಸ್ವಚ್ಛತೆ ಇಲ್ಲದ ಪರಿಣಾಮ ನಿವಾಸಿಗಳ ಬೀದಿಗಳಲ್ಲಿ ಬಿಡುವ ನೀರಿನಲ್ಲಿ ಹಕ್ಕಿಗಳ ರೆಕ್ಕೆ ಹಾಗೂ ಪಿಕ್ಕೆಗಳು ನೀರಿನಲ್ಲಿ ಮಿಶ್ರಣಗೊಂಡು ಬರುತ್ತಿದೆ. ನೀರು ಹಿಡಿಯದಿದ್ದರೆ ಮನೆ ಬಳಕೆಗೆ ಕಷ್ಟ. ಕಲ್ಮಶ ನೀರನ್ನು ಹಿಡಿದು ಬಳಸಿದರೆ ಆರೋಗ್ಯದ ಭಯ. ಇಂತಹ ಪರಿಸ್ಥಿತಿಯಲ್ಲಿ ಪಂಚಾಯಿತಿ ಆಡಳಿತಕ್ಕೆ, ಅಧಿಕಾರಿಗಳಿಗೆ ಸಾರ್ವಜನಿಕರು ಹಿಡಿ ಶಾಪ ಹಾಕಿ ನಲ್ಲಿಗಳಿಗೆ ಬಟ್ಟೆ ಕಟ್ಟಿ ನೀರು ಹಿಡಿಯುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಂಬಂಧಪಟ್ಟವರು ಟ್ಯಾಂಕ್ಗಳ ಸ್ವಚ್ಛತೆಗೆ ಹಾಗೂ ನಿವಾಸಿಗಳಿಗೆ ಶುದ್ಧ ಕುಡಿಯುವ ನೀರು ನೀಡುವ ಬಗ್ಗೆ ಪಂಚಾಯಿತಿಯವರಿಗೆ ಮಾರ್ಗದರ್ಶನ ನೀಡಿ ಕ್ರಮ ಕೈಗೊಳ್ಳಬೇಕೆಂಬುದು ಗ್ರಾಮಸ್ಥರ ಆಗ್ರಹ.
ಅದೇ ಈಗ ಅಲ್ಲಿ ಕಾಣ್ತದೆ.
ಎರಡಿದಾರ
ಕೋಳಿ ಪುಕ್ಕ ಕಾರಣ.
ಕೋಳಿ ಪುಕ್ಕಗಳೇ.
ಅಲ್ಲಿ ಕೋಳಿ ಪಕ್ಕ ಹಕ್ಕಿಗಳು
ಇಲ್ಲ, ಕೋಳಿ ಪುಕ್ಕಗಳೇ ಇಲ್ಲ.
ಇಲ್ಲಿ.
ಹಕ್ಕಿಗಳು ಹಕ್ಕಿಗಳು
ಪಾರಾಳದ ಹಕ್ಕಿ ಆದರೂ ಆಗ್ಬೋದು.
ಎಲ್ಲ ಗೂಡು ಕಟ್ಬಿಟ್ಟವೆ ಟ್ಯಾಂಕಲ್ಲೇ.
ತೊಳ್ದಿವಿ ಅಂದ್ರಲ್ಲ.
ತೊಳೆದ್ರು ಅಂಟ್ಕೊಬಿಟ್ಟಿರ್ತಕನವ, ಅಂಟ್ಕೊಬಿಟ್ಟಿರ್ತವೆ ಅವು.
ಹಾ.
ತೊಳೆದ್ರು ಅಂಟ್ಕೊಬಿಟ್ಟಿರ್ತವೆ.
ಈ ನೀರೇ ಕಡಿಮೆ ಅಂತ.
ಅದೇ ಸ್ಟಾರ್ಟಿಂಗ್ ಎಲ್ಲ ಇದು ಬಂದ್ಬಿಟ್ಟವಲ್ಲ.
ಅಲ್ಲಿ ಕಾಣ್ತಾವಲ್ಲ ಅಲ್ಲೇ.
ಹಾಂ.
ಈಗ ಸ್ಪಷ್ಟ ಕಾಣ್ತಾ ನೋಡಲ್ಲಿ.
ಹ್ಞೂ.
ಹಾಂ, ಹುಳ ಅಲ್ಲ, ಇವು ಸಿಪ್ಪೆ ಹಕ್ಕಿ ಅವು.
ಪುಕ್ಕಗಳು ನೀರೊಳಗೆ.
ಅಲ್ಲೋ ಗಲೀಜು ಬರ್ತಾವೆ ಮೇಲಕ್ಕೆ.
ಟ್ಯಾಂಕಲ್ಲಿ ಟ್ಯಾಂಕಲ್ಲಿ ಕುಂತ್ಕೊಬಿಡ್ತಾವಲ್ಲ.
ಜನ ಈ ಮಟ್ಟಕ್ಕೆ ನೀರು ಕೊಟ್ಟರೆ ನೀರು ಕುಡಿಯೋದು ಹೆಂಗೆ?
ಹ್ಞೂ.
ಅದೇ ಮನುಷ್ಯನಿಗೆ ರೋಗ.
ಹಾಂ.